ನಮಸ್ಕಾರ. ಮೊದಲೇದಾಗಿ ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬವನ್ನು ಯಾವ ರೀತಿ ಸೆಲೆಬ್ರೇಟ್ ಮಾಡ್ತೀವಿ, ಏನೆಲ್ಲ ಡೆಕೋರೇಟ್ ಮಾಡ್ತೀವಿ, ಅಮ್ಮನವರಿಗೆ ಸೀರೆನ ಹೇಗೆ ಉಡಿಸ್ತೀವಿ ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ಸಿಂಪಲ್ಲಾಗಿ ತೋರಿಸ್ಕೊಡ್ತಾ ಇದ್ದೀನಿ. ನಾವು ಮೊದಲು ಹಬ್ಬನ ಡೆಕೋರೇಟ್ ಮಾಡ್ತಾ ಇದ್ದೀವಿ ಅಂದರೆ ಮುಂಚಿನ ದಿನ ನೈಟ್ ಇರುತ್ತಲ್ವ, ಅವತ್ತಿನ ದಿನನೇ ನಾವು ಅಮ್ಮನವರಿಗೆ ಸೀರೆನ ಉಡಿಸಿ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ. ಅದಾದಮೇಲೆ ಅಡುಗೆ ಪ್ರಿಪ್ರೇಷನ್ ಇರುತ್ತೆ, ಡೆಕೋರೇಷನ್ ಇರುತ್ತೆ, ಅದನ್ನೆಲ್ಲ ಮಾಡ್ಕೊಳ್ತೀವಿ. ಮಾರ್ನಿಂಗ್ ಎದ್ದ ತಕ್ಷಣವೇ ಸ್ನಾನ ಮಾಡಿಕೊಂಡು ನಾವು ರೆಡಿ ಮಾಡಿ ಇಟ್ಕೊಂಡಿರೋಂಥ ಅಡುಗೆ ಏನಿರುತ್ತಲ್ವ ಅದನ್ನು ಅಮ್ಮನವರಿಗೆ ನೈವೇದ್ಯ ಮಾಡಿ ಪೂಜೆ ಮಾಡ್ತೀವಿ. ಸೊ ನಿಮ್ಮ ಮನೇಲಿ ಯಾವ ರೀತಿ ಡೆಕೋರೇಟ್ ಮಾಡ್ತೀರಾ, ಏನೆಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ತೀರಾ ಅನ್ನೋದನ್ನು ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ವರಮಹಾಲಕ್ಷ್ಮಿ ಅಮ್ಮನವರಿಗೆ ಸಿಂಪಲ್ಲಾಗಿ ಸೀರೆಯನ್ನು ಯಾವ ರೀತಿ ಉಡಿಸ್ಬೇಕು ಅನ್ನೋದನ್ನು ವೀಡಿಯೋ ಮಾಡ್ತಾಯಿದ್ದೀನಿ. ಮೊದಲೇದಾಗಿ ನಾನೊಂದು ಸೀರೆಯನ್ನು ತೊಗೊಂಡಿದ್ದೀನಿ. ಅದನ್ನು ಈ ರೀತಿ ಫೋಲ್ಡ್ ಮಾಡಿಕೊಂಡು ನೆರಿಗೆಗಳನ್ನು ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ನೆರಿಗೆಗಳನ್ನ ಒಂದೇ ಸಲ ಮಾಡೋದಕ್ಕೆ ಆಗಲ್ಲ, ಅಂದರೆ ಕೈಯಲ್ಲಿ ಹಿಡಿಯೋದಕ್ಕೆ ಆಗಲ್ಲ. ಒಂದು 10ರಿಂದ 15 ನೆರಿಗೆಗಳನ್ನ ಮಾಡಿಕೊಂಡು ಈ ರೀತಿ ಎರಡು ಸೈಡಲ್ಲಿ ಕ್ಲಿಪ್ ಹಾಕಿ ಮಧ್ಯದಲ್ಲೂ ಸಹ ಒಂದು ಕ್ಲಿಪ್ಪನ್ನು ಹಾಕ್ಕೊಂಡು ಮತ್ತೆ ಸೇಮ್ ಅದೇ ರೀತಿಯಲ್ಲಿ ಒಂದು 10ರಿಂದ 15 ನೆರಿಗೆಗಳನ್ನ ಮಾಡಿಕೊಂಡು ಇಟ್ಕೋಬೇಕಾಗುತ್ತೆ. ಆಮೇಲೆ ಎಲ್ಲ ನೆರಿಗೆಗಳನ್ನ ಈ ರೀತಿ ಜೋಡಿಸ್ಕೊಂಡು ಮಧ್ಯದಲ್ಲಿ ಒಂದು ಕ್ಲಿಪ್ಪನ್ನು ಹಾಕಿ ಎರಡು ಸೈಡಲ್ಲಿ ಕ್ಲಿಪ್ಪುಗಳನ್ನ ಹಾಕ್ಕೊಂಡು ಇಟ್ಕೋಬೇಕು. ಸೀರೆಯಲ್ಲಿ ಉಳಿದಿರೋಂಥ ಭಾಗ ಏನಿರುತ್ತಲ್ವ, ಅಂದರೆ ಸೆರಗಿನ ಭಾಗ ಇರುತ್ತಲ್ವ, ಅದನ್ನು ನಾನು 1 ಮೀಟರ್ ಆಗುವಷ್ಟು ಉದ್ದವನ್ನು ಬಿಟ್ಕೊಂಡಿದ್ದೀನಿ. ಅದನ್ನು ಸಹ ಸೇಮ್ ಇದೇ ರೀತಿ ನಾವು ನೆರಿಗೆಗಳನ್ನ ಮಾಡ್ಕೋಬೇಕಾಗತ್ತೆ. ಆದರೆ ಅದಕ್ಕಿಂತ ಸ್ವಲ್ಪ ಸಣ್ಣದಾಗಿ ನೆರಿಗೆಗಳನ್ನ ಮಾಡ್ಕೋಬೇಕು. ಈ ರೀತಿ ಎಲ್ಲ ನೀಟಾಗಿ ನೆರಿಗೆಗಳನ್ನ ಮಾಡ್ಕೊಂಡ್ಮೇಲೆ ಈ ಎರಡು ಪಿನ್ನನ್ನು ಹಾಕಿ ಇಟ್ಕೊಳ್ತಾ ಇದ್ದೀನಿ. ಸೊ ಹೊಸದಾಗಿ ಸೀರೆ ಉಡಿಸ್ತಾ ಇದ್ದೀವಿ ಅಮ್ಮನವರಿಗೆ ಅನ್ನೋರು ಸಹ ತುಂಬ ಈಸಿಯಾಗಿ ಸೀರೆನ ಉಡಿಸ್ಬೋದು. ನಾವು ನಾಳೆ ಹಬ್ಬವನ್ನು ಆಚರಿಸ್ತಾ ಇದ್ದೀವಿ ಅಂದರೆ ಮೊದಲನೇ ದಿನವೇ ನಾವು ಈ ರೀತಿ ಸೀರೆನ ಪ್ರಿಪ್ರೇಷನ್ ಮಾಡಿ ಇಟ್ಕೊಂಡ್ರೆ ಅಮ್ಮನವರಿಗೆ ನಾವು ತುಂಬ ಬೇಗನೆ ಸೀರೆಯನ್ನು ಉಡಿಸ್ಬೋದು. ಈಗ ಆಲ್ರೆಡಿ ನಾನು ಒಂದು ಟೇಬಲ್ ಮೇಲೆ ಮಣೆಯನ್ನು ಹಾಕಿ ಅದರ ಮೇಲೆ ಬಿಳಿ ಬಟ್ಟೆಯನ್ನು ಹಾಕಿಬಿಟ್ಟು ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕ್ಕೊಂಡು ಬಿಂದಿಗೆಯಲ್ಲಿ ನೀರಿಟ್ಟು ಅದಕ್ಕೆ ಒಂದು ಕಡ್ಡಿಯನ್ನು ಕಟ್ಟಿ ಇಟ್ಕೊಂಡಿದ್ದೀನಿ. ಈಗ ರೆಡಿ ಮಾಡಿ ಇಟ್ಕೊಂಡಿರೋಂಥ ಸೀರೆ ಏನಿತ್ತಲ್ವ ಅದನ್ನು ಈ ರೀತಿ ಎಲ್ಲ ನೆರಿಗೆಗಳನ್ನ ಜೋಡಿಸ್ಕೊಂಡು ಒಂದು ದಾರ ಕಟ್ಟಿ ಬಿಂದಿಗೆಗೆ ಈ ರೀತಿ ಕಟ್ಕೋಬೇಕು. ಕಟ್ಕೊಂಡ ನಂತರ ಆ ನೆರಿಗೆಗಳೇನಿರುತ್ತಲ್ವ ಅದನ್ನು ನೀಟಾಗಿ ಈ ರೀತಿ ಜೋಡಿಸ್ಕೋಬೇಕು ನಿಧಾನಕ್ಕೆ. ನಂತರ ಸೀರೆ ಸೆರಗಿನ ಭಾಗ ಏನಿರುತ್ತಲ್ವ ಅದನ್ನು ಬಿಂದಿಗೆ ಹಿಂಭಾಗದಿಂದ ತಗೊಂಡು ಮುಂದಕ್ಕೆ ಹಾಕಿ ಇನ್ನೊಂದು ಸೈಡ್ ಏನಿರುತ್ತಲ್ವ ಹಿಂಭಾಗಕ್ಕೆ ಹಾಕ್ಕೊಂಡು ಮಧ್ಯದಲ್ಲಿ ಒಂದು ಪಿನ್ನನ್ನು ಹಾಕ್ಕೋಬೇಕಾಗತ್ತೆ. ನಂತರ ಇದಕ್ಕೆ ಒಂದು ಸೊಂಟದ ಪಟ್ಟಿಯನ್ನು ಕಟ್ಕೊಂಡ್ರೆ ನೀಟಾಗಿ ಸೀರೆ ಎಲ್ಲ ಚೆನ್ನಾಗಿ ಕೂರುತ್ತೆ. ಈಗ ಬಿಂದಿಗೆಗೆ ಒಂದು 5 ವೀಳ್ಯದೆಲೆನ ಇಟ್ಕೊಂಡು ಒಂದು ತೆಂಗಿನಕಾಯಿನ ಇಟ್ಕೊಂಡು ನಮ್ಮಲ್ಲಿರ್ತಕ್ಕಂಥ ಒಡವೆಗಳನ್ನ ಹಾಕ್ಕೊಂಡು ರೆಡಿ ಮಾಡಿಕೊಂಡ್ರೆ ವರಮಹಾಲಕ್ಷ್ಮಿ ಅಮ್ಮನವರು ನೀಟಾಗಿ ರೆಡಿ ಆಗುತ್ತೆ. ಸೊ ನೋಡಿದ್ರಲ್ವಾ ಎಷ್ಟು ಸಿಂಪಲ್ಲಾಗಿ ಸೀರೆ ಉಡಿಸೋದು ಅಂತಂದೇಳಿ. ಸೊ ನೀವು ಫಸ್ಟ್ ಟೈಮ್ ಏನಾದರೂ ಟ್ರೈ ಮಾಡ್ತಿದ್ದೀರಾ ಅಂತಂದರೆ ಈ ವಿಧಾನದಲ್ಲಿ ಟ್ರೈ ಮಾಡಿ ತುಂಬ ಈಸಿಯಾಗಿ ಮಾಡ್ಕೋಬೋದು.
So thank you.